ಜನರ ಪ್ರೀತಿ ನೋಡಿ ಭಾಳ ಎಮೋಷ್ನಲ್ ಆಗ್ತಾ ಇದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿದೆ.
ಮೇಡಮ್, ಮೊಟ್ಟ ಮೊದಲನೇದಾಗಿ ನೀವು ಕೂಡ ಫೀಲ್ಡ್ ಇದ್ದೀರಾ, ಡಾಕ್ಟರ್ ಕೆ ಸುಧಾಕರ್ ಅವರ ಪರವಾಗಿ ಪ್ರಚಾರ ಕಾರ್ಯದಲ್ಲಿ ತೊಡ್ಕೊಂಡಿದ್ದೀರಾ.
ಹಾಂ,
ಪಬ್ಲಿಕ್ ರೆಸ್ಪಾನ್ಸ್ ಯಾವ ರೀತಿ?
ನಾನು ಎರಡು ದಿವಸದಿಂದ ಪ್ರಚಾರ ಮಾಡ್ತಿದ್ದೀನಿ. ನಾನು ಎಲ್ಲಿ ಹೋದ್ರೂ ಅಷ್ಟೇ, ಅದು ನನಗೆ ಗೊತ್ತೇ ಇಲ್ಲ ಈ ಥರ ಎಲ್ಲ ಇರುತ್ತೆ ರೆಸ್ಪಾನ್ಸ್ ಅಂತ. ಎಲ್ಲರೂ ನನಗೆ ಭಾಳ welcome ಮಾಡಿ, ನಿಮಗೆ ನಾವು ಮಾಡೋದು, ನಾವು ಭಾಳ ತಪ್ಪು ಮಾಡಿದ್ದೀವಿ, ಇನ್ನು ಮುಂದೆ ಆ ಥರ ಆಗಲ್ಲ, ನಾವು ಒಬ್ಬ ಒಳ್ಳೆ ಲೀಡರ್ನ ಕಳ್ಕೊಂಡಿದ್ದೀವಿ ಅಂತ ಹೇಳಿ ಎಲ್ಲರೂ ತುಂಬಾ ನಮಗೆ ನನಗೆ ಪ್ರೋತ್ಸಾಹ, ಪ್ರೀತಿ ತೋರಿಸ್ತಾ ಇದ್ದಾರೆ.
ಮೇಡಮ್, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮೊಟ್ಟ ಮೊದಲನೇದಾಗಿ ಯಾರಿಗೂ ಕೂಡ ಈ ರೀತಿ ಅವಕಾಶ ಸಿಕ್ಕಿರಲಿಲ್ಲ.
ಹೌದು,
ಮೊದಲನೇ ಬಾರಿಗೆ ಲೋಕಸಭಾ ಚುನಾವಣೆಗೆ ಡಾಕ್ಟರ್ ಕೆ ಸುಧಾಕರ್ ಅವರು ಸ್ಪರ್ಧೆ ಮಾಡ್ತಾರೆ, ಗೆಲ್ಲುವಂತ ನಿರೀಕ್ಷೆ ಇದೆ ಮೇಡಮ್?
ಖಂಡಿತ ನಿರೀಕ್ಷೆ ಇದೆ ನನಗೆ. ಈ ಮಕ್ ಜನರ ಪ್ರೀತಿ ನೋಡಿ ನನಗೆ ಎರಡು ದಿವಸದಲ್ಲೇ ನನಗೆ ಅಷ್ಟು ಕಾನ್ಫಿಡೆನ್ಸ್ ಬಂದಿದೆ. ಖಂಡಿತ ನಮ್ಮ ಮನೆಯವ್ರಿಗೆ ಈ ಸರಿ ಜಯ ಸಿಗುತ್ತೆ ಅಂತ.
ಅವರು ಮಿನಿಸ್ಟರ್ ಆಗಿ ಒಳ್ಳೆ ಕಾರ್ಯಗಳು ಮಾಡಿದ್ರು.
ಹಾಂ,
ಲಾಸ್ಟ್ ವಿಧಾನಸಭಾ ಚುನಾವಣೆಯಲ್ಲಿ ಸೋಲಿಸುವಂತ ಕೆಲಸ ಆಗಿದೆ.
ಹೌದು.
ಈ ಬಾರಿ ಮತದಾರರು ಆ ಕೆಲಸ ಮಾಡ್ತಾರಾ, ಇಲ್ಲಾಂದ್ರೆ ಗೆಲ್ಸುವಂತ ಕೆಲಸ ಮಾಡ್ತಾರ?
ಇಲ್ಲ, ಈ ಸರಿ ಅವ್ರಿಗೆಲ್ಲ ಮನವರಿಕೆ ಆಗಿರೋದ್ರಿಂದ ಎಲ್ಲ ಜ ವಿನ್ ಆಗೋದಕ್ಕೇನೆ ಅವರೆಲ್ಲರೂ ವೋಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ನನಗೆ. ಸೊ ಎಲ್ಲರೂ ನಮಗೆ ಹೆಲ್ಪ್ ಮಾಡೇ ಮಾಡ್ತಾರೆ ಈ ಸರಿ.
ಯಾವ ರೀತಿ ಇದೆ ಮೇಡಮ್ ಚುನಾವಣಾ ಪ್ರಚಾರ ಕಾರ್ಯ ಯಾವ ರೀತಿ ಇದೆ?
ನನ್ನ ಎರಡನೇ ಸ ಎರಡನೇ ದಿನ ಇದು. ಯಾವ ಜನರ ಪ್ರೀತಿ ನೋಡಿ ಭಾಳ ಎಮೋಷ್ನಲ್ ಆಗ್ತಾ ಇದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿದೆ. ಎಲ್ಲರಿಗೂ ಹೋಗಿ ನಾನು ಮತಯಾಚನೆ ಮಾಡ್ತಾ ಇದ್ರೆ ಆ ಪ್ರೀತಿನೇ ಒಂದು ಸ್ಫೂರ್ತಿ ಆಗ್ತಾ ಇದೆ ನನಗೆ.
ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಯಾಕೆ ಮತದಾರರು ಬೆಂಬಲ ಕೊಡಬೇಕು ಈ ಚುನಾವಣೆಯಲ್ಲಿ?
ಆ ಮೊದಲನೇ ಬಾರಿ ಪಾರ್ಲಿಮೆಂಟ್ಗೆ ಅವ್ರಿಗೆ ಟಿಕೆಟ್ ಸಿಕ್ಕಿರೋದ್ರಿಂದ ಅವ್ರು ಕೆಲಸ ಮಾಡಿದಾರಲ್ಲ, ಆ ಕೆಲಸನ ಅವರು ಕಂಟಿನ್ಯೂ ಮಾಡಬೇಕು ಅನ್ನೋ ಒಂದು ಎಲ್ಲರ ಬಾಯಲ್ಲೂ ಬರ್ತಾ ಇದೆ. ಹಾಗಾಗಿ ಅವ್ರಿಗೆ ಅದು ಕಂಟಿನ್ಯೂ ಮಾಡಬೇಕು ಅನ್ನೋದಿದ್ರೆ ಅದು ಅವರು ವೋಟ್ ಹಾಕಿದ್ರೇನೆ, ಅದು ವಿನ್ ಆದ್ರೇನೆ ಅದು ಮಾಡೋಕ್ಕಾಗೋದು. ಹಾಗಾಗಿ ಅವರು ಸಪೋರ್ಟ್ ಮಾಡ್ಬೇಕಷ್ಟೆ.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಜನತೆಗೆ ವಿಶೇಷವಾಗಿ ಏನ್ ಸಂದೇಶ ಕೊಡ್ತಾರೆ?
ನನ್ನ ಸಂದೇಶ ಏನಂದರೆ, ಎಲ್ಲರಿಗೂ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ, ಬಿ ಜೆ ಪಿಗೆ ವೋಟ್ ಮಾಡಿ, ನಿಮ್ಮ ಸಪೋರ್ಟ್ ಇವ್ರಿಗೆ ಯಾವಾಗಲೂ ಇರಲಿ. ಮತ್ತು ಈ ಬಾರಿ ಅವರು first time parliament elections win ಆಗಬೇಕು ಅಂತ ನಾನು ಎಲ್ಲರಲ್ಲೂ ಪ್ರಾರ್ಥಿಸ್ತಿದ್ದೀನಿ.
ಸ್ವಲ್ಪ ಸೈಡ್ಗೆ ಬಾಮ್ಮ, ದೇವ್ರ ದೇವರು ಬರಲಿ. ಬನ್ನಿ, ನಿಂತ್ಕೊಳ್ಳಿ. ನಿಂತ್ಕೊಳ್ರ.